ಸ್ನೇಹಿತರೆ, welcome back to my channel Kavitha lifestyle. ಸ್ನೇಹಿತರೆ, ನಿನ್ನೆ ವಿಡಿಯೋದಲ್ಲಿ ನೋಡಿದ್ವಿ, ನಾವು ಊರಿಗೆ ಹೊರಟಿದ್ವಿ, ಅಕ್ಕನ ಮನೆಗೆ ಬಂದಿದ್ವಿ. ಇವಾಗ ಅಕ್ಕನ ಮನೆಯಿಂದ ಹೊರಟು ನಮ್ಮ ಮನೆಗೆ ಹೋ ನಮ್ಮ ಊರಿಗೆ ಹೋಗ್ತಾ ಇದೀವಿ, ಗಂಡನ ಮನೆಗೆ. ಫಂಕ್ಷನ್ನು ನಮ್ಮ ಮನೆ ತಮ್ಮನ ಪಾಪುನ ನಾಮಕರಣ,
ನಾಮಕರಣ ಅಲ್ಲ, ತೊಟ್ಲು ಶಾಸ್ತ್ರ.
ತೊಟ್ಲು ಶಾಸ್ತ್ರ. ಅಯ್ಯೋ, ಫುಲ್ ಕನ್ಫ್ಯೂಷನ್ ಸ್ನೇಹಿತರೆ, ಎಲ್ಲ ಎಕ್ಸೈಟ್ಮೆಂಟ್ ಅಲ್ಲಿ ಇದೀವಲ್ಲ ಅದಕ್ಕೆ. ತೊಟ್ಲು ಶಾಸ್ತ್ರ ಹತ್ರ ಇದೆ, ಅಲ್ಲಿಗೆ ಹೋಗ್ತಾ ಇದೀವಿ. ಹ್ಮ್ ಇವತ್ತು ನೋಡೋಣ, ಎಲ್ಲ ವಿಡಿಯೋದಾಗ ಬರಕ್ ಇಷ್ಟಪಟ್ರೆ ಎಲ್ಲಾರನು ಪರಿಚಯ ಮಾಡಿಸ್ತೀನಿ, ಇಲ್ಲ ಅಂದ್ರೆ ಇಲ್ಲ, ಹಾಗೆ ವಿಡಿಯೋ ಮಾಡೋದಷ್ಟೇ. ನೋಡೋಣ ವಿಡಿಯೋ ಹೇಗೆ ಹೋಗುತ್ತೆ ಅಂತ. ಇಲ್ಲಿ ರೋಡ್ ಅಷ್ಟು ಸರಿ ಇಲ್ಲ, ಎತ್ತೆತ್ತಾಗ್ತಾ ಇದೆ, ವಿಡಿಯೋ ಅಷ್ಟು ಎಷ್ಟು ಸರಿಯಾಗಿ ಬರ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಹ್ಮ್ ನೋಡಿ ಪಾಪ ಹೆಂಗ್ ರೆಡಿ ಆಗಿದ್ದಾನೆ, ನಾವು ಹಿಂಗೆ ಸಿಂಪಲ್ ರೆಡಿ ಆಗಿದ್ದೀವಿ.
ಬೌ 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 ಬೌ. ಬಕ್ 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 ಬಕ್. ಹೆಂಗೆ ಬಂಗಾರ? ಪಾಪ ನಾಯಿ ಎಲ್ಲಿ? ಬೊಬ್ಬ ಎಲ್ಲಿ? ಬೊಬ್ಬ ಎಲ್ಲೈತೆ? ಬೊಬ್ಬ.
ಸ್ನೇಹಿತರೆ, ಇವಾಗ ನಾವು ನಮ್ಮೂರಿಗೆ ಬಂದು ತಲುಪಿದ್ದು ಆಯ್ತು ನೋಡಿ. ನಮ್ಮ ಅಕ್ಕನ ಊರಿಂದ ಇಲ್ಲಿಗೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಇವಾಗ ಬೆಳಗ್ಗೆ ಬೇಗನೆ ಬಂದ್ವಿ. ಇವಾಗ ನಾವಿಲ್ಲಿ ಬರೋದಕ್ಕೆ ಒಂದು ಒಂಬತ್ತು ಗಂಟೆ ಆಗಿತ್ತು. ಬಂದು ತಲುಪಿದ್ವಿ. ಇನ್ನು ನಾನು ನಿಮಗೆ ನಮ್ಮ ಮನೇನ ತೋರಿಸ್ತೀನಿ ನೋಡಿ. ಈ ಮನೇನ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಕಟ್ಟಿರೋಂಥದ್ದು. ಮನೆ ತುಂಬ ಚೆನ್ನಾಗಿದೆ. ಅವಾಗೇನೆ ಸ್ವಲ್ಪ ಆರ್ ಸಿ ಸಿ ಹಾಕಿದ್ದಾರೆ ಮುಂದಗಡೆ, ಒಂದು ಎರಡು ರೂಮೇ ಆಗುವಷ್ಟು. ಹಿಂದೆಲ್ಲ ಮತ್ತೆ ಹಂಚಿನ ಮನೆಯೇ. ಚೆನ್ನಾಗಿದೆ ಮನೆ. ಈ ಕಡೆ ಬೀಗ ಹಾಕಿದೆ ನೋಡಿ, ನಾನು ತೋರಿಸ್ತೀನಿ ನಿಮಗೆ. ಅದು ನಮ್ಮ ಮನೆ. ನಾವು ಅದನ್ನು ಒಂದು ಸ್ವಲ್ಪ ರಿಪೇರಿ ಮಾಡಿಸ್ತಾ ಇದ್ದೀವಿ, ಹಾಗಾಗಿ ಇವಾಗ ನಾನು ಅದನ್ನ ತೋರಿಸಲ್ಲ, ನೆಕ್ಸ್ಟ್ ಯಾವಾಗಾದರೂ ತೋರಿಸ್ತೀನಿ. ಇದು ನಮ್ಮ ಇನ್ನೊಬ್ಬ ಇನ್ನೊಬ್ಬರು ಮಾವನ ಮನೆ. ಇಲ್ಲಿ ಕೂತಿರೋರು ನಮ್ಮ ಸಣ್ಣ ಮಾವ. ಇವಾಗ ಇವರು ನನ್ನ ಕೋ ಸಿಸ್ಟರು ಸೌಮ್ಯ ಅಂತ, ಅವರು ಮೈಸೂರಲ್ಲಿರ್ತಾರೆ. ಇದಾದ ನಂತರ ನೋಡಿ ತೊಟ್ಲು ಕರ್ಕೊಂಬಂದಿದ್ದು ಆಯಿತು. ನೋಡಿ ಇಲ್ಲಿ ಪಾಪು, ಈ ಪಾಪುದೇ ತೊಟ್ಲು ಕರ್ಕೊಂಬಂದಿದ್ದು. ಅವನ ಹೆಸರು ಪ್ರತ್ಯೂಷ್. ಪ್ರತ್ಯೂಷ್ದು ತೊಟ್ಲು ಶಾಸ್ತ್ರ ಇವತ್ತು. ಇಲ್ಲಿ ಪೂಜೆ ಮಾಡ್ತಾ ಇರೋರು ನಮ್ಮ ಇನ್ನೊಬ್ಬರು ನಾದಿನಿ, ಆವಾಗಲೇ ತೋರಿಸಿದ್ನೆಲ್ಲ ನಮ್ಮ ಮಾವ ಇವರು ಅಂತ ಹೇಳಿ, ಅವ್ರ ಮಗಳು ಇವರು. ಇವ್ರ ಹೆಸರು ಮೀನಾ. ಈ ಥರ ಪಾಪುಗೆ ಯಾರು ಅತ್ತೆ ಆಗಬೇಕಲ್ವ, ಅವರು ಈ ಥರ ಹೊಸ್ಲು ಪೂಜೆ ಎಲ್ಲ ಮಾಡ್ತಾರೆ. ಹೊಸ್ಲು ಪೂಜೆ ಮಾಡಿ ತೊಟ್ಲುದು ಪೂಜೆ ಮಾಡಿ ಒಳಗೆ ಕರ್ಕೊಳ್ಳೋ ಅಂಥದ್ದು.
ಸ್ನೇಹಿತರೆ, ಇನ್ನು ನಮ್ಮ ಫ್ಯಾಮಿಲಿ ತುಂಬ ದೊಡ್ಡದಿದೆ. ಈ ಥರ ಯಾರೂ ಅಷ್ಟು ಕ್ಯಾಮ್ರಾ ಮುಂದೆ ಬಂದು ಇದು ಮಾಡೋಕ್ಕೆ ಇಷ್ಟಪಡಲ್ಲ. ನಾನು ಹಾಗೆ ವೀಡಿಯೋ ಮಾಡ್ಕೊಂಡಿರೋದು. ನಾನು ನೆಕ್ಸ್ಟು ನಮ್ಮ ಮದುವೆ ಆಲ್ಬಂಬಲ್ಲಿ ತೋರಿಸ್ತೀನಿ ನಿಮಗೆ ಎಲ್ಲರನ್ನೂ, ಎಲ್ಲ ಯಾರ್ಯಾರು ಅಂತ ಹೇಳಿ ಪರಿಚಯ ಮಾಡಿಸ್ತೀನಿ. ಮೇ ಬಿ ನಾನು ಈ ಥರ ವೀಡಿಯೋದಲ್ಲಿ ಹೇಳ್ತಾ ಹೋದರೆ ಅಷ್ಟು ಸರಿಯಾಗಿ ಗೊತ್ತಾಗಲ್ಲ ಅನಿಸುತ್ತೆ. ಹಾಗಾಗಿ ನಾನು ನೆಕ್ಸ್ಟು ನನ್ನ ಮದುವೆ ಆಲ್ಬಮಿಂದು ವೀಡಿಯೋ ಮಾಡಿದಾಗ ನಾನು ನಿಮಗೆ ಎಲ್ಲರನ್ನೂ ತೋರಿಸ್ತೀನಿ. ಈ ಥರ ಪೂಜೆ ಮಾಡಿ ಹೊಸ್ಲಿಗೆ ಒಂದು ಮೊಳೆ ಬಡಿದು ಒಳಗೆ ಕರ್ಕೊಳ್ಳೋ ಅಂಥದ್ದು ನಮ್ಮ ಕಡೆ ಶಾಸ್ತ್ರ. ನಿಮ್ಮ ಕಡೆನೂ ಇದೇ ಥರ ಇದೆಯಾ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಒಳಗೆ ಬರ್ತಾಯಿದ್ದಾರೆ ನೋಡಿರಿ. ಮೊದಲು ತೊಟ್ಲು, ಅದಾದಮೇಲೆ ಪಾಪು. ಇವಾಗ ನಾನು ಬರ್ತಿದ್ದೀನಿ. ನಾ ಆ ಕಡೆ ಹೊರಗಿದ್ದೆ ಪೂಜೆ ಆಗೋವರೆಗೂ. ಈಗ ಒಂದು ಸ್ವಲ್ಪ ಜನ ಬಂದಿದ್ದಾರೆ ಸ್ನೇಹಿತರೆ, ಅದಾದಮೇಲೆ ಇನ್ನೂ ಒಂದು ಸ್ವಲ್ಪ ಜನ ಬರ್ತಾರೆ. ಇದೆಲ್ಲ ಆಗತ್ತು. ಒಂದು ಸ್ವಲ್ಪ ಎಲ್ಲರೂ ಮಾತಾಡ್ತಾ ಕೂತಿದ್ವಿ. ಇಲ್ಲಿ ನಮ್ಮ ಮನೆಯವ್ರು ಕೂಡ ಕೂತಿದ್ದಾರೆ, ಹಾಗೆ ಈ ಕಡೆ ಮೀನಕ್ಕ ಕೂಡ ಕೂತಿದ್ದಾರೆ. ಏನಂದರೆ ನಮ್ಮ ಪಾಪುದು ಲಾಸ್ಟ್ ಇಯರು ಹೋದ ವರ್ಷ ಮೇ ತಿಂಗಳು ಮೂರನೇ ತಾರೀಕನೇ ನಮ್ಮದು ಕೂಡ ತೊಟ್ಲು ಶಾಸ್ತ್ರ ಆಗಿದ್ದು, ಈ ಪಾಪುದು ಅವಾಗೇ ಆಗಿದ್ದು. ಹಾಗಾಗಿ ಒಂದೇ ಸ ಒಂದೇ ಡೇಟಿಗೆ ಬಂದಿದೆಯಲ್ಲ ಅಂತ ಹೇಳಿ ಮಾತಾಡ್ತಾ ಇದ್ವಿ. ನಾವು ಹೋದ ವರ್ಷ ಇದೇ ಮೇ ಮೂರಕ್ಕೆ ನಮ್ಮ ಪಾಪು ತೊಟ್ಲು ಶಾಸ್ತ್ರನೂ ಮಾಡಿದ್ವಿ, ಅದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಇಲ್ಲ ಅದೆಲ್ಲ ಆಗತ್ತು. ಶಾಸ್ತ್ರ ಎಲ್ಲ ಮುಗಿದಿದ್ದಾದಮೇಲೆ ಊಟ ಮಾಡ್ತಾಯಿದ್ದೀವಿ. ಊಟಕ್ಕೆ ಕ್ಯಾಂಟ್ರಿಂಗಿಂದು ಊಟ ತರಿಸಿದ್ದು ನಾವು. ಇಲ್ಲಿ ಊಟಕ್ಕೆ ಪಾಯಸ, ರೊಟ್ಟಿ, ಪಲ್ಯ, ಪುಳಿಯೋಗರೆ, ಅನ್ನ ಸಾಂಬಾರು, ಹಪ್ಪಳ ಸಂಡಿಗೆ, ಕೋಸಂಬರಿ ಎಲ್ಲ ಇತ್ತು. ಊಟ ಚೆನ್ನಾಗಿತ್ತು. ಎಲ್ಲರೂ ಊಟ ಮಾಡ್ತಾಯಿದ್ದಾರೆ. ಸ್ವಲ್ಪ ಬೊಫೆ ಸಿಸ್ಟಮಲ್ಲಿ ಊಟ ಮಾಡ್ತಾಯಿದ್ದೀವಿ. ನೋಡ್ಬೋದು ಇಲ್ಲಿ ಎಲ್ಲರೂ ಕೂತಿದ್ದಾರೆ. ಎಲ್ಲರೂ ಬಂದಾಗಿತ್ತು ನೆಂಟರು. ಸ್ನೇಹಿತರೆ, ಜಾಸ್ತಿ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬಾ ಬಿಸಿಲಿತ್ತು ಅಲ್ವ. ಪಾಪು ಕಿರಿಕಿರಿ ಮಾಡ್ತಾ ಇದ್ದ, ಅಲ್ಲಿ ತುಂಬ ಜನ ಬೇರೆ ಸೇರಿದರು. ನನಗೇನೋ ಒಂಥರ ಆಗ್ತಾಯಿತ್ತು, ನಿದ್ದೆ ಸರಿಯಾಗಿರಲಿಲ್ಲ, ಹಂಗೆ ತುಂಬಾ ಕಿರಿಕಿರಿ ಮಾಡ್ತಾಯಿದ್ದ ಸ್ನೇಹಿತರೆ. ಹಂಗಾಗಿ ವಿಡಿಯೋ ಜಾಸ್ತಿ ತೆಗಿಯೋಕ್ಕಾಗಲಿಲ್ಲ. ಇದೊಂದು ಸಣ್ಣ ವ್ಲಾಗ್ ಆಗಿದೆ, ಒಂದು ಒಂಬತ್ತು ನಿಮಿಷದ್ದು. ಇನ್ನು ನೆಕ್ಸ್ಟು ಒಂದು ಎರಡು ಮೂರು ವೀಡಿಯೋ ಬರುತ್ತೆ ಊರಿಂದೇ, ಚೆನ್ನಾಗಿದೆ. ನೆಕ್ಸ್ಟು ಇನ್ನೊಂದು ಫಂಕ್ಷನು, ಇನ್ನೊಂದೆರಡು ಊರು ಹೋಗಿದ್ದೆಲ್ಲ ಇದೆ, ನೋಡಿ ನೋಡ್ಬೋದು ನೀವು. ಇನ್ನು ಇಲ್ಲಿ ಡೋರ್ ಹತ್ರ ನಿಂತಿದ್ದಾರೆ ನೋಡಿ, ಇವರು ನಮ್ಮ ಅತ್ತೆ. ಆವಾಗಲೇ ಚೇರ್ ಮ್ಯಾಗ ಕೂತಿದ್ರಲ್ವ ಮಾವ ಅಂತ ತೋರಿಸಿದೆ, ಅವ್ರ ಮನೆಯವರು, ಸಣ್ಣ ಅತ್ತೆ. ಇನ್ನು ಈಗ ಈ ಕಡೆ ಎಲ್ಲರೂ ಮಾತಾಡ್ತಾಯಿದ್ರು, ವಿಡಿಯೋ ಮಾಡ್ತಾಯಿದ್ದೆ. ಅದಾದಮೇಲೆ ನೋಡಿ ಇಲ್ಲಿ ಪಾಪುನ ಆಟ ಆಡಿಸ್ತಾ ಇದ್ದೀವಿ. ನಮ್ಮ ಮಗನೂ ನಿದ್ದೆ ಮಾಡಿ ಎದ್ದು ಎಲ್ಲ ಆಯಿತು. ಇವಾಗ ಏನಂದರೆ ಇವನಿಗೆ ಅವನು ಅವನು ಬೇಕು, ಅವನು ಸಣ್ಣ ಪಾಪು ಇವನು ಕೂದಲು ಹಿಡಿದು ಎಳಿಬೇಕು ಅಂತ ಹೇಳಿ ಈ ಥರ ಆಟ ನಡೀತಾ ಇತ್ತು. ನೋಡ್ಬೋದು ಇಲ್ಲಿ.
ಇವನು ಫಸ್ಟಿಗೆ ಸ್ವಲ್ಪ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಹೋಗ್ತಾ ಇದ್ದ, ಆಮೇಲೆ ಸರಿ ಹೋದ. ನೋಡಿದರೆ ಲಾಸ್ಟ್ ಲಾಸ್ಟಿಗೆ ನಾವು ಈ ಸಣ್ಣ ಪಾಪುನ ಎತ್ಕೊಂಡ್ರೆ ಇವನಿಗೆ ಹೊಟ್ಟೆ ಕಿಚ್ಚಾಗ್ಲಿಕ್ಕೆ ಶುರುವಾಯಿತು. ಈ ಥರ ಎಲ್ಲ ನಡೀತು. ನಾವು ಎಲ್ಲರೂ ಸೇರಿದ್ದು ಚೆನ್ನಾಗಿತ್ತು. ಇವತ್ತಿನ ದಿನ ಮಾತ್ರ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ, ಈ ಈ ಫಂಕ್ಷನ್ ಮಾಡಿದ್ದು. ಸ್ನೇಹಿತರೆ ನೋಡ್ಬೋದು ನೀವು ಇಲ್ಲಿ ಆಟ ಹೇಗೆ ಆಡ್ತಾ ಇದ್ದಾರೆ ಅಂತೇಳಿ. ನಾವು ಪಾಪುಗೆ ತಂದಿದ್ದ ಗಿಫ್ಟನ್ನ ಇವ್ನು ನಮ್ಮ ಪಾಪುನೇ ಹಿಡ್ಕೊಂಡು ಆಟ ಆಡ್ತಾ ಇದ್ದಾನೆ. ಅವ್ರಿಗೆ ಕೊಡು ಅಂತ ನಾನು ಹೇಳ್ತಾ ಇದ್ದೀನಿ. ಹಿಂಗೆ ಏನೇನೋ ಮಾತಾಡ್ತಾ ಆಟ ಆಡ್ತಾಯಿದ್ರು ಸ್ನೇಹಿತರೆ. ಇನ್ನು ಈ ಕಡೆ ಒಬ್ಬ ಪಾಪು ಕಾಣ್ತಾ ಇದ್ದಾನಲ್ವಾ, ಅವನು ಮೀನಕ್ಕನ ಮಗ, ಅವನ ಹೆಸರು ಪ್ರದ್ವಿತ್ ಅಂತ. ಅವನು ಕೂಡ ಇದ್ದ ಇವತ್ತು. ನಮ್ಮ ಪಾಪುಗೆ ಅವನ ಜೊತೆಗೆ ತುಂಬ ಚೆನ್ನಾಗಿ ಕಂಫರ್ಟಬಲ್ ಆಗಿತ್ತು ಆಟ ಆಡಲಿಕ್ಕೆ, ಆಟ ಆಡ್ತಾಯಿದ್ರು. ಅವನು ನೆಕ್ಸ್ಟು ಇವಾಗ ವೀಡಿಯೋದಲ್ಲಿ ಬಂದು ಹಾಯ್ ಮಾಡ್ತಾನೆ ನೋಡಿ. ಹಂಗೆ ನಮ್ಮ ಪಾಪು ನೋಡಿ ಇಲ್ಲಿ ಆಟ ಆಡ್ತಾ ಇರೋಂಥದ್ದು. ಹೀಗೆ ಸ್ನೇಹಿತರೆ, ಇನ್ನು ನಮ್ಮ ಫ್ಯಾಮಿಲಿ ತುಂಬಾ ದೊಡ್ಡದಿದೆ. ಸದ್ಯಕ್ಕೆ ನಾವು ಒಂದು ಸ್ವಲ್ಪ ಜನ ಸೇರಿದೀವಿ. ನೆಕ್ಸ್ಟ್ ಫಂಕ್ಷನ್ಗಳಲ್ಲಿ ಎಲ್ಲರೂ ಸೇರ್ತೀವಿ. ನೋಡಿ ಇಲ್ಲಿ ಪ್ರದ್ವಿತ್ ಹಾಯ್ ಮಾಡ್ತಾನೆ ನಿಮಗೆ, ಹಾಯ್ ಮಾಡಿ. ಇನ್ನು ನೆಕ್ಸ್ಟ್ ಫಂಕ್ಷನ್ನಲ್ಲಿ ಎಲ್ಲರೂ ಕೂಡ ಬರ್ತಾರೆ. ಇವಾಗ ಒಂದು ಸ್ವಲ್ಪ ಗಡಿಬಿಡಿ ಇದ್ದಿದ್ದರಿಂದ ಬೇಗನೆ ಆಗೋಯ್ತು. ನೆಕ್ಸ್ಟ್ ಎಲ್ಲರೂ ಬರ್ತಾರೆ, ಅವಾಗ ಚೆನ್ನಾಗಿರ್ತದೆ. ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು. ನಮ್ಮ ಪಾಪು ನೋಡ್ಬೋದು, ಅವನು ಶರ್ಟು ಪ್ಯಾಂಟ್ ಎಲ್ಲ ಬಿಚ್ಚಾಕಿ ಬರೀ ಬನಿನಲ್ಲಿದ್ದಾನೆ. ಅವನಿಗೆ ತುಂಬಾ ಸೆಕೆ ಆಗ್ತಾಯಿತ್ತು, ಇರಿಟೇಟ್ ಆಗ್ತಾಯಿತ್ತು, ಹಾಗಾಗಿ ಬರೀ ಬನಿನಲ್ಲಿ ಬಿಟ್ಟಿದ್ದೆ. ಇನ್ನು ಹೀಗೆ ದಿನ ಕಳೀತು ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ನಿಮಗೆ ಅಂದ್ಕೊಳ್ತೀನಿ. ಒಂದು ಸ್ವಲ್ಪ ಮಟ್ಟಿಗೆ ನಮ್ಮ ಫ್ಯಾಮಿಲಿ ಕೂಡ ನಿಮಗೆ ಪರಿಚಯ ಆಯಿತು. ಇನ್ನು ನೆಕ್ಸ್ಟು ನಾನು ತೋರಿಸ್ತೀನಿ ನಾಳೆ ವಿಡಿಯೋ, ನಾಡ್ದು ವಿಡಿಯೋ ಇನ್ನೂ ತುಂಬಾ ಚೆನ್ನಾಗಿದ್ದಾವೆ. ನಮ್ಮ ಪಾಪು ವಾಯ್ಸ್ ಓವರ್ ಕೊಡೋಕೆ ಬಿಡ್ತಾ ಇಲ್ಲ. ಅಲ್ಲಿ ವಿಡಿಯೋ ಎಡಿಟ್ ಮಾಡ್ತಾ ಇದ್ದೀನಲ್ವ, ಅದ್ರಲ್ಲಿ ನೋಡಿ ಹೇಳ್ತಾ ಇದ್ದಾನೆ ಅವರೆಲ್ಲ ಎಲ್ಲೋದ್ರು ಅಂತ. ಅಲ್ಲಿ ಎಷ್ಟೇ ಪಾಪು ಇಲ್ಲ ಇಲ್ಲಿ. ಸ್ನೇಹಿತರೆ ಕೇಳಿಸ್ಕೊಂಡ್ರಲ್ವ, ನಮ್ಮ ಪಾಪುಗೆ ಅವರೆಲ್ಲ ಎಲ್ಲೋದ್ರು ಅಂತ ಏನೋ ಬೇಜಾರಾಗಿ ಅಳೋಕೆ ಶುರು ಮಾಡಿಬಿಟ್ಟ. ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೆ, ಅವನು ನೋಡ್ತಾ ಇದ್ದ ಇಲ್ಲಿ. ಹಾಗಾಗಿ ಈ ಥರ ನಡೀತಾ ಇರುತ್ತೆ ಸ್ನೇಹಿತರೆ ನಮ್ಮ ಮನೇಲಿ. ಅವನಿಗೆ ಬೇಜಾರಾಗ್ತಾ ಇದೆ ಒಂದೆರಡು ದಿನ ಅಲ್ಲಿ ಇದ್ದು ಬಂದಿದ್ದಕ್ಕೆ, ಇನ್ನೂ ಅಲ್ಲೇ ಇರಬೇಕಿತ್ತು ಅಂತ. ಇನ್ನು ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ಏನಾದ್ರು ಒಂದು ಸಣ್ಣ ಕಾರಣಕ್ಕಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ನೋಡ್ಬೋದು ಅಲ್ಲೂ ಹಠ ಮಾಡ್ತಾ ಇದ್ದಾನೆ. ಹೋಗಿ ಬರ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.